ಆದಂಥ ಪರಿಸರದಲ್ಲಿ ಅದ್ಭುತವಾಗಿ ರೂಪುಗೊಂಡಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ, ಈ ಕಾರ್ಯಕ್ರಮಕ್ಕೆ ಮುಖ್ಯ ಕೇಂದ್ರ ಬಿಂದುವಾಗಿ ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಮಾನ್ಯ ಶಾಸಕರಾದಂಥ ಮಂಜುನಾಥ್ ಸಮೃದ್ಧಿ ಮಂಜುನಾಥ್ ಸರ್ ಅವರೇ, ಹಾಗೂ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳೇ, ನಗರಸಭೆಯ ಕಮಿಷನರ್ ಅವರೇ ಹಾಗೂ ನಗರಸಭೆಯ ಸದಸ್ಯರುಗಳೇ, ಈ ಕಾಲೇಜಿನ ಉಪನ್ಯಾಸಕರುಗಳೇ, ಪ್ರಾಂಶುಪಾಲರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಕೇಂದ್ರ ಬಿಂದುಗಳಾಗಿ ಮಿಂಚುತ್ತಾ ಇರತಕ್ಕಂಥ ಮಿಂಚಿನ ತಾರೆಗಳಾದಂಥ ಈ ಕಾಲೇಜಿನ ವಿದ್ಯಾರ್ಥಿಗಳೇ, ಹಾಗೂ ಇದನ್ನೆಲ್ಲವನ್ನು ಕೂಡ ಈಗ ನಾಳೆ ಬೆಳಿಗ್ಗೆನೆ ಬಹಳ ಕುತೂಹಲದಿಂದ ಜನ ಓದೋದಿಕ್ಕೆ ತಾವೆಲ್ಲರೂ ಕೂಡ ಬಹಳ ಚೆನ್ನಾಗಿ ಮಾಧ್ಯಮವನ್ನು ನೀಡ್ತಕ್ಕಂಥ ಮಾಧ್ಯಮ ಮಿತ್ರರೇ, ಈ ವಾರ್ಷಿಕೋತ್ಸವ ಅಂತಕ್ಕಂಥದ್ದು ಹೈಸ್ಕೂಲ್ಗಿಂತಲೂ ಕಾಲೇಜಿನಲ್ಲಿ ಬಹಳ ಸಂಭ್ರಮ ಸಡಗರದಂಥ ದಿನ. ಇಡೀ ವರ್ಷ ಪೂರ್ತಿ ಈ ಒಂದು ದಿನಕ್ಕಾಗಿ ವಿದ್ಯಾರ್ಥಿಗಳು ಬಹಳ ಕುತೂಹಲದಿಂದ ಲವಲವಿಕೆಯಿಂದ ಕಾಯ್ತಾ ಇರ್ತಾರೆ. ಆ ಒಂದು ಅನುಭವ ನನಗೂ ಕೂಡ ಆಗಿದೆ. ನನ್ನ ಕಾಲೇಜ್ ಡೇಸಲ್ಲೂ ಕೂಡ ನಾನು ವಾರ್ಷಿಕೋತ್ಸವ ಬಂದಾಗ ಆ ಒಂದು ದಿನಕ್ಕಾಗಿ ಕೊನೆಯ ಒಂದು ಘಟ್ಟ ಅದು, ನಮ್ಮ ಒಂದು ವರ್ಷ ಪೂರ್ತಿ ಏನು ಓದಿರ್ತೀವಿ ಆ ಒಂದು ಕೊನೆಯ ದಿನ ಅದು. ಸೊ ಅದು ಡಿಗ್ರಿನಲ್ಲಿ ಫೈನಲ್ ಇಯರಲ್ಲಂತೂ ಮತ್ತು PUCನಲ್ಲಿ ಸೆಕೆಂಡ್ PUCನಲ್ಲಂತೂ ಬಹಳ ಒಂದು ಕ್ಯೂರಿಯಾಸಿಟಿ ಇರ್ತಕ್ಕಂಥ ದಿನ. ನಿಮ್ಮ ಎಲ್ಲ ಕ್ಯೂರಿಯಾಸಿಟಿ ಮತ್ತು ನಿಮ್ಮ ಒಂದು ಉತ್ಸಾಹ ಇದನ್ನೆಲ್ಲ ನೋಡಿದ್ರೆ ನಿಜವಾಗ್ಲೂ ನನ್ನ ಕಾಲೇಜ್ ಡೇಸ್ ನನಗೆ ನೆನಪಾಗ್ತಾ ಇದೆ. ಬೆಳಿಗ್ಗೆ ನಾವು ಇಲ್ಲಿ ಕಾರ್ಯಕ್ರಮ ಶುರುವಾದಾಗಿಂದ ಎಲ್ಲ ಹುಡುಗರು ಹುಡುಗಿಯರು ಇಬ್ಬರು ಕೂಡ ಜೋರಾಗಿ ಚಪ್ಪಾಳೆ ಹೊಡಿತಾ ಇದ್ದೀರಾ. ಜೊತೆಗೆ ನಿಮ್ಮ ಒಂದು ಆನಂದಕ್ಕೆ ಪಾರ್ವೇ ಇಲ್ಲ ಇವತ್ತು. ನಿಮ್ಮ ಅದಕ್ಕೆ ಪೂರಕವಾಗಿ ನಿಮ್ಮ ಶಿಕ್ಷಕರು ಕೂಡ ಇಲ್ಲಿ ವೇದಿಕೆ ಮೇಲೆ ನೃತ್ಯವನ್ನು ಮಾಡಿ ಅವರ ಒಂದು ಆನಂದ ಕೂಡ ಈ ಸಮಯದಲ್ಲಿ ವ್ಯಕ್ತಪಡಿಸಿದ್ದಾರೆ. ನಾನಿಲ್ಲಿ ನೋಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ಬಹಳ ಅದ್ಭುತವಾಗಿ ಮೂಡಿಬಂದಿತ್ತು. ಸೊ ಆ ಒಂದು ಕಾರ್ಯಕ್ರಮಗಳಲ್ಲಿ ಸಮಾಜಕ್ಕೆ ಒಂದು ಮೆಸೇಜ್ ಇತ್ತು. ಶಿಕ್ಷಕರು ಮಾಡ್ತಕ್ಕಂಥ ನೃತ್ಯದಲ್ಲಿ ಬಹಳ ಅರ್ಥಗರ್ಭಿತವಾಗಿತ್ತು ಆ ಒಂದು ಹಾಡು, ಹಚ್ಚೇವು ಕನ್ನಡದ ದೀಪ. ನಮ್ಮ ದೀಪ ನಮ್ಮ ಒಂದು ಮನೆಯನ್ನು ಮಾತ್ರ ಬೆಳಗ್ತಾ ಇಲ್ಲ, ಇಡೀ ಕನ್ನಡ ನಾಡು ಭಾರತವನ್ನು ಬೆಳಗ್ತಾ ಇದೆ ಅನ್ನೋದ್ರ ಮುಖಾಂತರ ಬಹಳ ಉತ್ತಮವಾಗಿ ಮೂಡಿಬಂತು ಆ ಒಂದು ನೃತ್ಯ. ಶಿಕ್ಷಕರು ಕೂಡ ಯಾವುದೇ ಒಂದು ಮುಜುಗರಕ್ಕೆ ಒಳಪಡದೆ ಅಷ್ಟೊಂದು ಉತ್ತಮವಾಗಿ ಮಾಡಿದ್ರಲ್ವ, ನಿಜವಾಗ್ಲೂ ಕೂಡ ನನ್ನ ಕಡೆಯಿಂದ ನಿಮ್ಗೆಲ್ರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್. ಆ ರೀತಿ ಇರಬೇಕು. ಕೊನೆಯಲ್ಲಿ ನಾವು ಯಾವುದೇ ರೀತಿ ಈ ರೀತಿ ಮಾಡಿದ್ರೆ ಏನಾಗ್ಬೋದು ಅನ್ನೋ ಒಂದು ಮುಜುಗರ ಇಲ್ಲದೆ ಶಿಕ್ಷಕರೆಲ್ಲರೂ ಕೂಡ ನೃತ್ಯ ಮಾಡಿದ್ರು. ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಟು you. ಆಮೇಲೆ ಮಕ್ಕಳು ಕೂಡ ಒಂದು ನೃತ್ಯ ಮಾಡಿದ್ರು, ಭಾಳ ಚೆನ್ನಾಗಿತ್ತು. ದುಷ್ಟರ ಶಿಕ್ಷೆ, ಶಿಷ್ಟರ ಸಂರಕ್ಷಣೆ ಅನ್ನೋ ರೀತಿ ನಿಜವಾಗ್ಲೂ ಒಂದು ಒಳ್ಳೆ ಮೆಸೇಜ್ ಇತ್ತು ಆ ಒಂದು ನೃತ್ಯದಲ್ಲಿ. ನಿಜವಾಗ್ಲೂ ಕೂಡ ಕೊನೆಗೆ ದುಷ್ಟರು ಅವರು ನರಳ್ತಾ ನರಳ್ತಾನೆ ಈ ಸಮಾಜದಿಂದ ಕಣ್ಮರೆ ಆಗ್ತಾರೆ. ಯಾವತ್ತೂ ಕೂಡ ಧರ್ಮ ಅನ್ನೋದು ಕೊನೆಗೆ ಉಳಿದೇ ಉಳಿಯುತ್ತೆ. ನಾವೆಲ್ಲ ಕೂಡ ಓದ್ಕೊಂಡು ಬಂದಿದ್ದೀವಿ ರಾಮಾಯಣ, ಮಹಾಭಾರತ. ಹುಡುಗರಿಗೆ ಸ್ವಲ್ಪ ಇದು ಬೋರ್ ಅನ್ಸ್ಬೋದು, ದಯವಿಟ್ಟು ಸ್ವಲ್ಪ ಕೇಳಿಸ್ಕೊಳ್ಳಿ. ಈ ಒಂದು ಕೊನೆಯ ನೃತ್ಯ ಬಹಳ ಒಂದು ಅದ್ಭುತವಾದಂಥ ಒಂದು ಮೆಸೇಜನ್ನು ಕೊಟ್ಟಿದೆ. ಈಗಾಗಲೇ ಒಂದು ಮಹಾನಗರ ಪಾಲಿಕೆಯಲ್ಲಿ ಕಾಲೇಜು ವಿದ್ಯಾರ್ಥಿಗಳು, ನಮ್ಮ ಬಿಷಪ್ ಕಾಟನ್ನು, ಮೌಂಟ್ ಕಾರ್ಮಲ್ಲು, ಈ ಎಲ್ಲ ಕಾಲೇಜುಗಳನ್ನು ನಾವು ಬೆಂಗಳೂರಲ್ಲಿ ನೋಡಿರ್ತೀವಿ. ಅಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಸ್ಟೂಡೆಂಟ್ಸನ್ನು ಕೂಡ ನಾವು ನೋಡಿದ್ದೀವಿ. ಆ ಕಾಲೇಜುಗಳಿಗೆ ಕಂಪೇರ್ ಮಾಡಿದ್ರೆ ಇವತ್ತು ನಮ್ಮ ಈ ತಾಲೂಕಲ್ಲಿ ಇರ್ತಕ್ಕಂಥ ಕಾಲೇಜು ಆ ರೀತಿ ಬೆಳೆದು ನಿಂತಿದೆ. ಇಲ್ಲಿ ನಿಮಗೆ ಯಾವುದೇ ರೀತಿಯ ಸೌಲಭ್ಯಗಳಿಗೆ ಕೊರತೆ ಇಲ್ಲ. ಕ್ಯಾಂಟೀನ್ ಆಗ್ಬೋದು, ಜಿಮ್, ಈಗ ತಾನೇ ಜಿಮ್ಮನ್ನು ಉದ್ಘಾಟನೆ ಮಾಡಿಕೊಟ್ವಿ, ಕ್ಯಾಂಟೀನನ್ನು ಉದ್ಘಾಟನೆ ಮಾಡಿಕೊಟ್ಟಿದ್ದೀವಿ, ಒಳ್ಳೆ ಸಭಾಂಗಣ ಇದೆ, ಉತ್ತಮವಾದಂಥ ಉಪನ್ಯಾಸಕರುಗಳಿದ್ದಾರೆ. ಎಲ್ಲದಕ್ಕೂ ಮಿಗಿಲಾಗಿ ನಿಮಗೆ ಉತ್ತಮವಾದಂಥ ಉಪನ್ಯಾಸ ಇಲ್ಲಿ ಸಿಗ್ತಾ ಇದೆ, ಒಳ್ಳೆ ಶಿಕ್ಷಣ ಸಿಗ್ತಾ ಇದೆ. ಮಹಾನಗರದಲ್ಲಿ ಕಾಲೇಜುಗಳಲ್ಲಿ ಏನು ಸಿಗಬೇಕೋ ಆ ಎಲ್ಲ ವ್ಯವಸ್ಥೆಗಳನ್ನು ಮಾನ್ಯ ಶಾಸಕರು ಬಹಳ ಶ್ರಮವಹಿಸಿ ಶ್ರದ್ಧೆಯಿಂದ ತನ್ನದು ಇದು ಅಂತಕ್ಕಂಥ ಒಂದು ಮನೋಭಾವನೆಯಿಂದ ಈ ಕಾಲೇಜನ್ನು ಅಭಿವೃದ್ಧಿ ಮಾಡಿದ್ದಾರೆ. ನಿಜವಾಗ್ಲೂ ನಾನು ವೈಯಕ್ತಿಕವಾಗಿ ಈ ವೇದಿಕೆ ಮೂಲಕ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಇಷ್ಟೊಂದು ನಿಮಗೆ ಅನುಕೂಲಗಳನ್ನು ಕೊಟ್ಟಾಗ ನನ್ನದೊಂದು ಸ್ವಾರ್ಥ ಇದೆ. ನೀವೆಲ್ಲರೂ ಕೂಡ ಯುವಕರು. ಈಗಾಗಲೇ ನಾನೇ ಈ ಕಾಲೇಜಿಗೆ ಬಂದು 1-1-2025ಕ್ಕೆ 18 ವರ್ಷ ಯಾರಿಗೆ ತುಂಬಿದೆ ಅವರದನ್ನೆಲ್ಲ ನಾವು ಮತದಾನದ ಹಕ್ಕು ಕೊಟ್ಟಿದ್ದೀವಿ, ಅವ್ರನ್ನ ಲಿಸ್ಟಿಗೆ ಸೇರಿಸ್ಕೊಂಡು ಹೋಗಿದ್ದೀವಿ. ಸೊ ನೀವೆಲ್ಲರೂ ಕೂಡ ಈಗ ಪ್ರಬುದ್ಧರು. ನಿಮ್ಮಿಂದ ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ, ಇಷ್ಟೆಲ್ಲ ಸೌಲಭ್ಯಗಳನ್ನು ಕೊಟ್ಟಿದ್ದೀವಿ, ನೀವು ನಮ್ಗೆ ಏನು ಕೊಡಬೇಕು? ಸಮಾಜಕ್ಕೆ ಒಂದು ಉತ್ತಮವಾದ ಕೊಡುಗೆಯನ್ನು ಕೊಡಿ. ನೀವು ಇಷ್ಟೊತ್ತು ಏನು ಬೆಳಗ್ಗಿಂದ ಶಿಳ್ಳೆ ಹೊಡಿತಾ ಇದ್ದೀರಾ, ಚಪ್ಪಾಳೆ ಹೊಡಿತಾ ಇದ್ದೀರಾ, ದಯವಿಟ್ಟು ನಿಮ್ಮ ಯಶಸ್ಸು ಮಾತಾಡಲಿ, ನಿಮ್ಮ ಯಶಸ್ಸು ಮಾತಾಡಲಿ. ನಿಮ್ಮ ತಂದೆ ತಾಯಿಗೆ ಗೌರವ ಕೊಡಿ. ನಿಮ್ಮನ್ನು ಕಷ್ಟಪಟ್ಟು ಇಲ್ಲಿವರೆಗೂ ಓದಿಸೋದಕ್ಕೆ ಕಳಿಸ್ಕೊಡ್ತಾ ಇದ್ದಾರೆ. ನಿಮ್ಮ ತಂದೆ ತಾಯಿಯಲ್ಲಿ ಊರುಗಳಲ್ಲಿ ಹಳ್ಳಿಗಳಲ್ಲಿ ಕಷ್ಟಪಡ್ತಾ ಇದ್ದಾರೆ. ಅವರು ಕಷ್ಟಪಟ್ಟಿರ್ತಕ್ಕಂಥ ದುಡ್ಡು ನಿಮಗೆ ಕೊಟ್ಟು ಅವರು ನಿಮ್ಮನ್ನಿಲ್ಲಿ ಕೂಡಿಸಿದ್ದಾರೆ. ದಯವಿಟ್ಟು ಅವರ ಕಷ್ಟಕ್ಕೆ ಒಂದು ಅರ್ಥ ಇರಲಿ. ಅವರು ಏನು ಕಷ್ಟಪಡ್ತಾ ಇದ್ದಾರೆ, ದಯವಿಟ್ಟು ಅದಕ್ಕೆ ನೀವು ಒಂದಿನ ಅದಕ್ಕೆ ತಕ್ಕನಾಗ್ತಕ್ಕಂಥ ಪ್ರತಿಫಲವನ್ನು ನೀವು ಕೊಡಬೇಕು.